ತುರುವೇಕೆರೆ ತಾಲೂಕು ದಬ್ಬೇಘಟ್ಟ ಹೋಬಳಿ ಹುಲಿಕಲ್ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯ ಬಾಗಿಲು ಮುಚ್ಚುವ ಹಂತ ತಲುಪಿದ್ದು, ಶಿಕ್ಷಕರೇ ಇದಕ್ಕೆ ಕಾರಣವೆಂದು ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ದೂರಿದ್ದಾರೆ. ಕಳೆದ 40 ವರ್ಷಗಳಿಂದ ಪ್ರಾರಂಭವಾಗಿ ಇದುವರೆಗೂ ಉತ್ತಮ ಶಾಲೆ ಎಂದು ಪ್ರಸಿದ್ಧಿ ಪಡೆದಿದ್ದ ಹುಲಿಕಲ್ನ ಸರ್ಕಾರಿ ಪ್ರೌಢಶಾಲೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಹಾಗೂ ಶಿಕ್ಷಕರುಗಳ ಉಡಾಫೆ ಬೇಜವಾಬ್ದಾರಿತನದಿಂದ ಮುಚ್ಚುವ ಹಂತ ತಲುಪಿದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಶಿಕ್ಷಕರೇ ಬೇರೆ ಶಾಲೆಗೆ ಹೋಗುವಂತೆ ಮಕ್ಕಳಿಗೆ ಒತ್ತಾಯ ಮಾಡುತ್ತಿರುವುದಾಗಿಯೂ ಮಕ್ಕಳು ಆರೋಪಿಸಿದ್ದಾರೆ. ಶಾಲೆ ಮುಚ್ಚುವ ಶಿಕ್ಷಕರ ಸಂಚನ್ನು ಬಯಲುಗೊಳಿಸಿದ್ದು, ಶಾಲೆಯ ಉಳಿವಿಗಾಗಿ ದನಿ ಎತ್ತಿರುವುದಾಗಿ ಹೇಳಿದ್ದಾರೆ. ಶಾಲೆಯ ಆವರಣದಲ್ಲಿ ಪ್ರತಿಭಟನೆಗಿಳಿದಿದ್ದ ಸಾರ್ವಜನಿಕರು ಹಾಗೂ ಶಿಕ್ಷಣ ಪ್ರೇಮಿಗಳ ಒತ್ತಾಯಕ್ಕೆ ಮಣಿದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರ್ ಅವರು ಆಗಮಿಸಿ ಗ್ರಾಮಸ್ಥರ ಜೊತೆ ಮಾತುಕತೆ ನಡೆಸಿದರು. ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಇರುವುದರಿಂದ ಶಾಲೆ ಮುಚ್ಚುವುದು ಅನಿವಾರ್ಯವಾಗಿದೆ. ಇದು ಸರ್ಕಾರದ ನಿಯಮವಾಗಿದೆ. ಹೆಚ್ಚು ಮಕ್ಕಳನ್ನು ಶಾಲೆಗೆ ಸೇರಿಸುವ ಮೂಲಕ ಶಾಲೆಯನ್ನು ಉಳಿಸಿಕೊಳ್ಳುವುದು ಗ್ರಾಮಸ್ಥರ ಕರ್ತವ್ಯ ಎಂದು ಗ್ರಾಮಸ್ಥರಿಗೆ ಜವಾಬ್ದಾರಿ ಹೊರಿಸಿದರು. ಗ್ರಾಮಸ್ಥರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಿಳಿ ಹೇಳಿ ತೆರಳಿದ್ದಾರೆ. ಶಾಲೆ ಉಳಿಯುವುದೇ ಎಂಬ ಚಿಂತೆ ಗ್ರಾಮಸ್ಥರನ್ನು ಕಾಡತೊಡಗಿದೆ. ಒಟ್ಟಾರೆ ಶಾಲೆ ಮುಚ್ಚಲು ಶಿಕ್ಷಕರೇ ಕಾರಣ ಎಂದು ಗ್ರಾಮಸ್ಥರು, ಪ್ರಜ್ಞಾವಂತರು ದೂರತೊಡಗಿದ್ದಾರೆ. ಶಿಕ್ಷಕರು ಇದು ಏನಂತಾರೆ ಎಂಬುದೇ ನಮ್ಮ ಮುಂದಿರುವ ಪ್ರಶ್ನೆ. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಹೈಸ್ಕೂಲು ಮಕ್ಕಳು ಓದ್ತಾ ಇದ್ದಾರೆ. ಓದ್ತಾ ಇರೋ ಮಕ್ಕಳನ್ನ ಮಾಸ್ಟ್ರುಗಳು ನೀನು ಬರಬೇಡಿ, ಕ್ಲಾಸ್ ಕ್ಲೋಸ್ ಆಗುತ್ತೆ ಅಂತೇಳಿ ಹೇಳಿ ಕಳಿಸ್ತಾ ಇದ್ದಾರೆ ಹೊರ್ಗಡೆಗೆ. ನಮ್ಮ ಮಕ್ಕಳನ್ನ ಹೊರ್ಗಡೆಗೆ ನಾವು ಕಳ್ಸೋಕ್ಕಾಗಲ್ಲ. ಆದ್ದರಿಂದ ಈ ಸ್ಕೂಲ್ ಮುಚ್ಚದಂಗೆ ಮಾಸ್ಟ್ರೇ ಮುಂದುವರೆದು ಇದು ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಸ್ಕೂಲ್ ಮುಚ್ಚದಂಗೆ ಮಾಡಬೇಕು ಅಂತ ನಾವು ಹೋರಾಡ್ತಾ ಇದ್ದೀವಿ. ಎಲ್ಲರೂ ಸಹಕರಿಸಿ, ಅಧಿಕಾರಿಗಳು ಕೂಡ ಸಹಕರಿಸಿ ಇದನ್ನು ಕ್ಲಾಸ್ ಮುಚ್ಚದಂಗೆ ನಮಗೆ ಕ್ಲಾಸ್ ನಡೆಯಂಗೆ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ಪ್ರೌಢಶಾಲೆ ಹುಲಿಕಲ್ ಇದು ಮುಚ್ಚಿದ ಕಾರಣದಿಂದ ನಾವು ಬೇರೆ ಶಾಲೆಗೆ ಹೋಗೋಕ್ಕಾಗಲ್ಲ. ಬೇರೆ ಶಾಲೆಗೆ ಹೋಗ್ಬೇಕಾದ್ರೆ 4 ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ. ನಾವು ಅಷ್ಟು ದೂರ ಹೋಗೋಕ್ಕಾಗಲ್ಲ. ಮಳೆ ಬಂದರೆ ಸೈಕಲ್ ಪಂಚರ್ ಆದ್ರೆ ಅಲ್ಲಿಂದ ಬರೋಕ್ಕಾಗಲ್ಲ ಮತ್ತು ಹೋಗೋಕ್ಕಾಗಲ್ಲ. ಅದ್ರ ಕಾರಣದಿಂದ ನಮ್ಮ ಶಾಲೆನ ಮುಚ್ಚಕ್ಕೆ ಹೋಗಬೇಡಿ, ಅದಕ್ಕೆ ಇದು ಓಪನ್ ಇರಲಿ.
ಸರ್ಕಾರಿ ಪ್ರೌಢಶಾಲೆ ಹುಲಿಕಲ್ಲು, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಈ ಶಾಲೆ ಸುಮಾರು 40 ವರ್ಷಗಳಲ್ಲಿ ಓಪನ್ ಆಗಿ ಇಲ್ಲಿನ ತನಕನೂ ಕೂಡ ನಡ್ಕೊಂಡು ಬಂದಿದೆ. ಮಕ್ಕಳ ಒಂದು ಸಂಖ್ಯೆ ಕಡಿಮೆ ಆಗಲಾಗಿ ಈ ಶಾಲೆಯನ್ನು ಮುಚ್ಚುವ ಸ್ಥಿತಿಗೆ ಬಂದಿದೆ. ಹಾಗಾಗಿ ಈ ಶಾಲೆ ಯಾವುದೇ ಕಾರಣದಿಂದ ಮುಚ್ಚಬಾರ್ದು. ಇದು ಗಡಿ ಪ್ರದೇಶದಲ್ಲಿದ್ದು ಇಲ್ಲಿ ಮಕ್ಕಳಿಗೆ ಬೇರೆ ಶಾಲೆಗೆ ಹೋಗೋದಕ್ಕೆ ತೊಂದರೆ ಆಗ್ತಾ ಇದೆ. ಸುಮಾರು 4-5 ಕಿಲೋಮೀಟರ್ ಅಂತರದಲ್ಲಿ ಪ್ರೌಢಶಾಲೆಗಳಿರೋದ್ರಿಂದ ಈ ಶಾಲೆಯನ್ನು ಇಲ್ಲೇ ಉಳಿಸ್ಬೇಕು. ಅದಕ್ಕೆ ಏನು ಪೋಷಕರ ಒಂದು ಸಹಕಾರ ಬೇಕೋ ಅದನ್ನೆಲ್ಲವೂ ಕೂಡ ಈ ಶಾಲೆಗೆ ಕೊಡೋದಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ. ಹಾಗಾಗಿ ಈ ಶಾಲೆಯಲ್ಲಿ ಹೋಗಿರ್ತಕ್ಕಂಥ ಮಕ್ಕಳ ಒಂದು ಮುಂದಿನ ದಿನಗಳಲ್ಲಿ ನಾವು ಕೂಡ ಈ ಶಾಲೆಗೆ ಸಹಕಾರವನ್ನು ನೀಡ್ತಾ ಈ ಶಾಲೆಯ ಒಂದು ಮಕ್ಕಳ ಒಂದು ಇದು ಅಭಿವೃದ್ಧಿಗೆ ಮತ್ತು ಜೊತೆಗೆ ಮಕ್ಕಳ ಒಂದು ಸ್ಟ್ರೆಂತ್ಗೋಸ್ಕರ ನಾವು ಕೂಡ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಶಾಲೆಯನ್ನು ಉಳಿಸೋದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡೋಣ. ತಾವೆಲ್ಲರೂ ಕೂಡ ಇಲಾಖೆಯೂ ಕೂಡ ಇದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೇವೆ.
ಇನ್ನೊಬ್ಬರ ಕಡೆಯಿಂದ 10 ಹುಡುಗರು ತಂದು ಸೇರಿಸಿ, ಇನ್ನೊಬ್ಬರ ಕಡೆಯಿಂದ 10 ಹುಡುಗರು ತಂದು ಸೇರಿಸಿ, ಒಂದು 30 ಹುಡುಗರು ಮಾಡಿ.
ನೀವು ಬೇರೆ ಕಡೆಗೆ
ಸ್ಕೂಲ್ ಮುಚ್ಚುವಾಗ ಮಾತ್ರ ಸೇರ್ತಾರಲ್ಲ ಇವ್ರು. ಸ್ಕೂಲ್ ಮುಚ್ಚುವಾಗ ಇದುವರೆಗೆ ಯಾವ ಥರ ಕರೆದ ಯಾರು ಕೇಳಲ್ಲ.
ನೀವು ಡಿಸಿ ಬಂದ್ಬಿಟ್ಟು ತಗೊಂಡು ಡಿಸಿ ತಗೊಂಡು ಡಿಸಿ ಅಂತ
ಇವತ್ತು ಮಾತ್ರ ಸ್ಕೂಲ್ ಮುಚ್ಚಾಯ್ತು, ಊರೆಲ್ಲ ಬನ್ನಿ ಅಂತ ಅಂತಾರಲ್ಲ ಈಗ.
ಮಕ್ಕಳನ್ನ ಕರೆಸಿ.
ಆಯ್ತು ನೋಡಿ, ನಿನ್ನೆ ಮೊನ್ನೆ ಪಾಠನೇ ಮಾಡಿದ್ವಂತೆ, ಇವತ್ತು ಪಾಠ ಮಾಡ್ತಾ ಸ್ಕೂಲಲ್ಲಿ ನಿಂತ್ಕೊಂಡು.
ನಿಮಗೆ ಈಜೋದು ಹೇಳ್ಕೊಡ್ತಾ ಸುಮ್ನೆ ಕೂತ್ಕೋ, ಪಾಠ ಎಲ್ಲರೂ
ಎಲ್ಲಿ ನಿನ್ನೆ ಮೊನ್ನೆ ಪಾಠ ಮಾಡ್ಯಾರ? ನಿನ್ನೆ ಮೊನ್ನೆ ಕೇಳಿದಲ್ಲ?
ಅಲ್ಲ, ಮಾಡ್ಲಿಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದಿನ ಮಾಡಲ್ವಾ?
ಇವತ್ತು ಯಾಕೆ ಪಾಠ ಮಾಡ್ತಾ ಇದೀರಿ ನೀವು? ನಾನು ಅದನ್ನ ಕೇಳ್ತಾ ಇರೋದು.
ನಡೀತಾನೆ ಇರುತ್ತೆ ಸ್ಕೂಲ್.
ನಿನ್ನೆ ಮೊನ್ನೆ ಮಾಡಿಲ್ಲ ಸರ್, ನಿನ್ನೆ ಮೊನ್ನೆ ಗೌರ್ಮೆಂಟ್
ಸುಮ್ಮನೆ ಇದು ಮಾಡಕ್ ಹೋಗ್ಬಾರ್ದು. ನಮ್ಮ ಸ್ಕೂಲ್ ಉಳಿಸ್ಬೇಕು, ಮಾಡ್ಬೇಕು, ಎಲ್ಲರಿಗೂ ಇರುತ್ತೆ. ಎಲ್ಲರಿಗೂ ಪೋಷಕರು ದೂರ್ಬಾರ್ದು, ಮಕ್ಕಳುಗಳನ್ನ ದೂರ್ಬಾರ್ದು.
ಈಗ ಆಯ್ತು, ಇವೆಲ್ಲ
ಆಯ್ತು ಆಯ್ತು ಸರ್, ಸಮಸ್ಯೆ ಇತ್ತು ಹೇಳಿ.
ಒಂದ್ ನಿಮಿಷ, ಈಗ ಆಯ್ತು. ಇದು ಅಷ್ಟೇ, ನಿಮ್ಮದು ಏನು 100% ಯಾವ್ದು ಮುಚ್ಚಲ್ಲ. 3 ವರ್ಷ 3 ಇಯರ್ಸ್ ಇರುತ್ತೆ.
3 ವರ್ಷ ಇರುತ್ತೆ.
3 ವರ್ಷ ಈಗ ಪ್ರಾರಂಭ ಮಾಡಿದ್ವಿ. 3 ವರ್ಷ ನಿಮ್ದು ಡೈಸ್.
ಇಲ್ಲಿಂದ 3 ವರ್ಷ ಇರುತ್ತೆ.
ಇಲ್ಲಿಂದ 3 ವರ್ಷ ನಿಮ್ ಶಾಲೆ ಹೆಸರು ಇದ್ದೇ ಇರುತ್ತೆ.
ಕಂಟಿನ್ಯೂ ಆದ್ರೆ ಹಂಗೆ ಆಗುತ್ತೆ, ಆಯ್ತಿರುತ್ತೆ.
ಹೌದು, ಬಂದ್ರೆ ಮಕ್ಕಳನ್ನ ಮತ್ತೆ
3 ವರ್ಷದ ತನಕ ಅವಕಾಶ ಐತಲ್ಲ.
ನಾವು ಹೇಳೋದಿಲ್ಲ, ಈಗ ನಾವು ನಿಮಗಾಗಿ ನಿಮ್ಮ ಮಕ್ಕಳು ಇವತ್ತು ಈಗ ಕರ್ಕೊಂಡು
ಮುಂಚೆ ಹೇಳಿದ್ರು ಹೋಗಿ ಮಿಡ್ಲ್ ಸ್ಕೂಲ್ ಒಂದು ಏಳು ಏಳು ಅಲ್ಲಿ ಹೋಗಿ ಕನ್ವಿನ್ಸ್ ಮಾಡಿ ಅವ್ರನ್ನ ಇದು ಮಾಡಿ ಹೋಗಿ ಮುಂಚೆ ನಾನು ಹೇಳಿದ್ದಾರೆ.
ನಿಮ್ಮ ಸ್ಕೂಲು
ಮಾಡದ ಅಂತ ಹೇಳಿದ್ರೆ
ನಿಮ್ ಸ್ಕೂಲ್ ಹಿಂಗ್ ಆಗುತ್ತೆ.
ಮೇಷ್ಟ್ರುಗಳ ಮಕ್ಕಳುಗಳು ಹಂಗೆ ಹೇಳ್ತಾರೆ, ನೀನೇ ಸರಿ ಅಂತ.
ಅಲ್ಲ, ಕರೆಕ್ಟ್.
ಹೇಳಿದ್ರಲ್ಲ, ಯಾವ ಬೇಕಾದ್ರೂ ಮುಚ್ಚೋಗ್ಬೋದು ಹೈಸ್ಕೂಲು, ನೀವು ಬೇರೆ ಕಡೆ ಸೇರಿಸಿ.
ಇವರೇ ಊಹೆ ಮಾಡ್ಕೊಂಡು ಹೇಳ್ರಿ ಮತ್ತೆ ಮತ್ತೆ ಸ್ಕೂಲ್ ಅಂತ ಅದು ಹೇಳ್ತಾರೆ ನಾವು.
ಗ್ರಾಮದವ್ರಿಗೆ ಹೇಳ್ಬೇಕು ಸರ್ ನೀವು.
ಆಲ್ಮೋಸ್ಟ್ ಇಲ್ಲಿ ಕಮ್ಮಿ ಅಂದ್ರೆ ಒಂದು 20 ಜನ ಹುಡುಗರು ಇರ್ಬೇಕಾಯ್ತು ಇಲ್ಲಿ. ಅಷ್ಟು ಹುಡುಗರು ಬೇರೆ ಕಡೆ ಹೋಗಿ
ಹೋದ ವರ್ಷ 8, 7, 17, 18 ಇತ್ತು. 17 ಇತ್ತು, 8 ಇತ್ತು, ಮುಂದುವರಿಸಿದ್ವಿ. ಅದಕ್ಕಾಗಿ ಈ ವರ್ಷದಲ್ಲಿ ಈಗಾಗಲೇ 3 ವರ್ಷದಿಂದಲೇ ಸರ್ಕಾರ ಕೇಳಿದೆ ಪ್ರಸ್ತಾವನೆ. ಎಷ್ಟು ಶಾಲೆಗಳಲ್ಲಿ 20ಕ್ಕಿಂತ ಕಡಿಮೆ ಇದೆ, ಆ ಶಾಲೆಗಳ ಪ್ರಸ್ತಾವನೆ ಹೋಗಿದೆ. ನಿಮ್ಮ ಶಾಲೆದು ಹೋಗಿದೆ ಈಗಾಗಲೇ ಸರ್ಕಾರಕ್ಕೆ.